ಎಲ್ಲಿ ಟುಬ್ಬಮ್ಮ ಟುಬ್ಬಮ್ಮ ಚುಬ್ಬಮ್ಮ. ಇದು ಬೊಟ್ಟು ಚೂರು ಮಿಡಲಲ್ಲಿ ಇರ್ಬೇಕು. ಹಾಂ, ಎಂತ ಚಿಟ್ಟೆ ಹಿಡಿಯುವುದಾ? ಅಲ್ಲ, ಒಳ್ಳೆ ಅಡಿಕೆ. ಸೊ ಹೀಗೆ ಕ್ಲೀನ್ ಮಾಡ್ತಾ ಇರಬೇಕಾಗ್ತದೆ. ಎಷ್ಟು ಚಿಟ್ಟೆಗಳು ಕೂತ್ ಕೂತ್ಕೊಂಡಿದೆ. ಹಾಯ್ ಹಾಯ್
ಹಾಗೆ ಅವರಿಗೆ ಸಹ ವ್ಲಾಗಲ್ಲಿ ತಕೊಂಡೆ. ನನ್ನ ವಾಯ್ಸಲ್ಲಿ ಅವರಿಗೆ ಗೊತ್ತಾಯ್ತು ಹೆಲ್ಮೆಟ್ ಹಾಕಿದ್ದೇನೆ.
Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರಾಗಿ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬೆಳಗ್ಗೆದು ವರ್ಕೆಲ್ಲ ಆಗಿ ತಿಂಡಿ ಎಲ್ಲ ತಿಂದು ಬಜವೆಲ್ಲ ತಂದು ಹಾಕಿ ಎಲ್ಲ ಆಯಿತು. ಸೊ ಇನ್ನು ದನಗಳಿಗೆ ಕುಡಿಲಿಕ್ಕೆ ಕೊಟ್ಟಾಯಿತು, ಅವರನ್ನು ಹೊರಗೆ ಬಿಡಬೇಕು. ಸಗಣಿ ಏನು ಅಷ್ಟು ಆಗಲಿಲ್ಲ, ಹಾಗಾಗಿ ಸ್ನಾನ ಮಾಡಿಸೋದು ಬೇಡ ಅಂತ ಇದ್ದೇನೆ. ಮತ್ತು ಕರೆಂಟ್ ಕೂಡ ಹೋಗಿದೆ. ಚುಬ್ಬಿ ಇಲ್ಲಿ ನೋಡಂತೆ, ಎಲ್ಲಿ ಟುಬ್ಬಮ್ಮ ಟುಬ್ಬಮ್ಮ ಚುಬ್ಬಮ್ಮ ಶುಭಮ್ಮ ಗುಂಡಮ್ಮ. ಇದು ಬೊಟ್ಟು ಚೂರು ಮಿಡಲಲ್ಲಿ ಇರಬೇಕಿತ್ತಲ್ಲ ಅವಳದು ಟಿಟ್ಟಿ. ದನಗಳನ್ನು ಹೊರಗಡೆ ಬಿಟ್ಟಾಯಿತು, ಇಬ್ಬರನ್ನು ಸಹ ಕಟ್ಟಿದ್ದೇನೆ. ಇನ್ನೊಂದು ಸ್ವಲ್ಪ ಬಟ್ಟೆ ವಾಶ್ ಉಂಟು, ಅದು ವಾಶ್ ಮಾಡಿ ಆಮೇಲೆ ಹುಲ್ಲು ತರಲಿಕ್ಕೆ ಹೋಗಬೇಕು. ಹುಲ್ಲನ್ನು ಬೇಗ ಮಾಡಿದರೆ ಏನಂದರೆ ಅಪ್ಪ ಅದು ಅಡಿಕೆ ಸುಳ್ದದುಂಟಲ್ಲ, ಅದನ್ನಿನ್ನು ಡಿಫ್ರೆಂಟ್ ಸೈಜಲ್ಲಿ ಸಪ್ರೇಟ್ ಮಾಡಲಿಕ್ಕಿರ್ತದೆ. ಅಂದರೆ ಪಟಾರ, ಚೆಪ್ಪು ಕೊಟ್ಟು, ಕರಿಕೊಟ್ಟು ಹಾಗೆಲ್ಲ ಇರ್ತದೆ. ಸೊ ಅದನ್ನು ಡಿವೈಡ್ ಮಾಡಿ ಬೇರೆ ಬೇರೆಗೆ ಹಾಕಲಿಕ್ಕಿರ್ತದೆ. ಎಲ್ಲ ಅಡಿಕೆ ಸಹ ಕ್ಲೀನ್ ಮಾಡುವಂಥದ್ದು ಇವಾಗ. ಸೊ ಅದು ವರ್ಕ್ ಸ್ಟಾರ್ಟ್ ಮಾಡಿದ್ದಾರೆ ಅವರೇ. ಬರಲಿಕ್ಕೆ ಹೇಳಿದರು ಕೆಲವರನ್ನು, ಅವರು ಫ್ರೀ ಆದಾಗೆ ಬರ್ಬೋದು. ಹಾಗೆ ಅಪ್ಪ ಹೇಳಿದ್ರು ಅವ್ರು ಬರೋಷ್ಟರಲ್ಲಿ ನಾವು ಸಹ ಸ್ವಲ್ಪ ಮಾಡುವ ಅಂತ. ಹಾಗೆ ಆದರೆ ನಾನು ಮಧ್ಯಾಹ್ನ ಮೇಲಿಂದ ಅವ್ರಿಗೆ ಹೆಲ್ಪ್ ಮಾಡಬೇಕಷ್ಟೇ, ಇವಾಗ ಸಾಧ್ಯ ಇಲ್ಲ, ವರ್ಕ್ ಉಂಟಲ್ಲ ನನಗೆ ಸಹ. ಹಾಯ್ ಜೂ, ಹಾಯ್ ಜೂಲಿ, ಎಂತ ಮಾಡುದು ಇಲ್ಲಿ ಹಟ್ಟಿಯಲ್ಲಿ? ಹಾಂ, ಎಂತ ಚಿಟ್ಟೆ ಹಿಡಿಯುವುದಾ? ಅಲ್ಲ, ಓಯ್ ಜೂಲಮ್ಮ, ಒಳ್ಳೆ ಹೇರ್ ನೋಡಿ, ಮೆಹಂದಿ ಮೆಹಂದಿ ಕಲರ್ ಉಂಟು. ಕ್ಯೂಟಿ ಪೈ ಜೂಲಮ್ಮ ಚೆಂದಾಗಿದ್ದಾಳಲ್ಲ ಈಗ. ಇನ್ನೂ ದೊಡ್ಡಾಗೋ ಇನ್ನೂ ಚೆಂದಾಗ್ಬೋದು. ಎಂಥದೋ ಬೇಟೆ ಮಾಡಲಿಕ್ಕೆ ಕೂತಿದ್ದಾಳೆ ಇಲ್ಲಿ ಇವಳು. ಅವಳಿದ್ದಾಳಲ್ಲ ಸುಬ್ಬಮ್ಮ, ಅವಳಿಗೊಂದು ಕಂಪೆನಿ. ಬಟ್ಟೆ ಎಲ್ಲ ವಾಶ್ ಮಾಡಿ ಈಗ ಸ್ಪ್ರಿಂಕ್ಲರ್ ಒಂದು ಚೇಂಜ್ ಮಾಡಲಿಕ್ಕೆ ಉಂಟು. ಸ್ಪ್ರಿಂಕ್ಲರ್ ಚೇಂಜ್ ಮಾಡಿ ನಾನು ಮತ್ತೆ ಹುಲ್ಲಿಗೆ ಬರೋದು. ಅಪ್ಪ ಆವಾಗ ಏಳು ಗಂಟೆಗೆ ಒಮ್ಮೆ ಸ್ಪ್ರಿಂಕ್ಲರ್ ಹಾಕಿ ಪಂಪ್ ರನ್ ಮಾಡಿತ್ತು. ಇವಾಗ ಹತ್ತುವರೆ ಆಯಿತು. ಈಗ ಒಮ್ಮೆ ಪಂಪ್ ನಿಲ್ಲಿಸಿ ಸ್ಪ್ರಿಂಕ್ಲರ್ ಚೇಂಜ್ ಮಾಡಿ ಪಂಪ್ ಆನ್ ಮಾಡಿ ಹೋಗಬೇಕು. ಜಂಬು ನೇರಳೆದು ಗಿಡ, ಇದರಲ್ಲಿ ಹೂವಾಗಿದೆ ನೋಡಿ, ಪಿಂಕ್ ಪಿಂಕ್ ಕಲರ್. ಸೊ ಇಲ್ಲಿ ಆದರೆ ಎಂತ ಸಿಗುವುದಿಲ್ಲ, ಯಾಕಂದರೆ ಅಪ್ಪ ಮನೆ ಹತ್ತಿರ ಏನೂ ನೆಡಲಿಲ್ಲ. ಇದು ಪಂಪ್ ಶೆಡ್ ಉಂಟಲ್ಲ, ಇಲ್ಲಿ ನೆಟ್ಟಿದ್ದಾರೆ. ಇಲ್ಲಿಗೆ ಮಂಗಗಳು ಬರೋದು ಫಾರೆಸ್ಟ್ ಹತ್ತಿರ ಎಲ್ಲ ಕೂಡ. ಮತ್ತು ನಾಯಿಗಳಿಗೇನು ಗೊತ್ತಾಗೋದಿಲ್ಲ ಇಲ್ಲಿ ಮಂಗ ಬಂದು ತಿಂದರೆ ಸಹ. ನನಗೆ ಈ ಮರದ್ದು ಒಮ್ಮೆ ಸಹ ತಿನ್ನಲಿಕ್ಕೆ ಸಿಕ್ಕಿದಂತಿಲ್ಲ. ಹೂವಾದಾಗ ಒಮ್ಮೆ ನೋಡಿ ಖುಷಿ ಪಡೋದು ಅಷ್ಟೇ. ಈ ಹೂವು ಎಷ್ಟು ಚಂದ ಅಲ್ಲ. ದನಗಳ ಹತ್ರ ಬಂದೆ, ಅವರನ್ನೊಮ್ಮೆ ಬದಲಿಸಿ ಆಯಿತು. ಕೊಕ್ಕರೆ ನೋಡಿ. ಹೀಗೆ ಇದು ಒಳ್ಳೆ ಅಡಿಕೆ. ಸೊ ಹೀಗೆ ಕ್ಲೀನ್ ಮಾಡ್ತಾ ಇರಬೇಕಾಗ್ತದೆ. ಸಾವಿರಾರು ಚಿಟ್ಟೆಗಳು ನೋಡಿ ಇಲ್ಲಿ. ಓ ಮೈ ಗಾಡ್, ಎಷ್ಟು ಚಿಟ್ಟೆಗಳು ಕೂತ್ ಕೂತ್ಕೊಂಡಿದೆ. ಹಾಯ್ ಹಾಯ್, ಛೂ ಹಾರಿ ಎಲ್ಲ ಹೋಗ್ತಾ ಉಂಟು. ಅಷ್ಟು ಚಿಟ್ಟೆಗಳು ಮನೆ ಎದುರು. ಓ ಮೈ ಗಾಡ್. ನಾನಿಲ್ಲಿ ಸಗಣಿ ನೀರು ಹಾಕಿದ್ದೇನಲ್ಲ, ಸೊ ಆ ಸಗಣಿಗೆ ಬಂದು ಕೂತ್ಕೊಳ್ಳೋದು ಆ ಚಿಟ್ಟೆಗಳು. ಸ್ವಲ್ಪ ಹೂವಿದು ಎಸಳುಂಟು, ಮತ್ತು ಚಿಟ್ಟೆ ಹಾರುದು ಗೊತ್ತಾಗ್ತದಲ್ಲ, ಆಗ ಅಲ್ಲಿಂದ ಹಿಡಿದು ಇಲ್ಲಿ ತನಕ ಕೂತಿದ್ರು. ಈಗ ಸಹ ಎಲ್ಲರೂ ಹಾರ್ತಿದ್ದಾರೆ, ಬಂದು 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 ಕೂತ್ಕೊಳ್ತಾರೆ ಒಬ್ಬೊಬ್ಬರು ಒಬ್ಬೊಬ್ಬರು ಒಬ್ಬೊಬ್ಬರು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಪುಂಡುಂಟು.
ಸೊ ನಾನು ಈರುಳ್ಳಿ ತಗೊಳ್ಳಿಕ್ಕೆ ಬಂದೆ, ಅಪ್ಪನಿಗೆ ಮೆಣಸಿನ ತಗೊಳ್ಳಿಕ್ಕಿತ್ತು. ಹಾಗೆ ಇಲ್ಲಿ ರೋಡ್ ಸೈಡಲ್ಲಿ ಈರುಳ್ಳಿ ಸಿಕ್ಕಿತ್ತು. ಈರುಳ್ಳಿ ಅಂದರೆ ನಿಮಗೆ ಗೊತ್ತಿರ್ಬೋದಲ್ಲ, ಇದು ಗಣಿಯವರಿಗೆ ಇಷ್ಟ ಅಂತ. ಇವ್ರು ನನ್ನ ಸಬ್ಸ್ಕ್ರೈಬರ್, ಹಾಗೆ ಅವರನ್ನು ಸಹ ವ್ಲಾಗಲ್ಲಿ ತಗೊಂಡೆ. ನನ್ನ ವಾಯ್ಸಲ್ಲಿ ಅವರಿಗೆ ಗೊತ್ತಾಯ್ತು, ಹೆಲ್ಮೆಟ್ ಹಾಕಿದ್ದೇನೆ ಆದರೆ ಸಹ ಗೊತ್ತಾಯ್ತು ಅವರಿಗೆ. ಮಧ್ಯಾಹ್ನ ಒಂದು ಸ್ವಲ್ಪ ಮಲಗಿ ಮತ್ತೆ ಈಗ ಹುಲ್ಲಿಗೆ ಬಂದೆ. ಅಪ್ಪನಿಗೆಲ್ಲ ಚಾ ಎಲ್ಲ ಕೊಟ್ಟಾಯಿತು, ನಾಯಿ ಬೆಕ್ಕುಗಳಿಗೆಲ್ಲರಿಗೂ ರಸ್ಕೆಲ್ಲ ಹಾಕಿ ದನಗಳನ್ನೊಮ್ಮೆ ಹೊಳೆ ಹತ್ರಕ್ಕೆ ಬಿಟ್ಟಿದ್ದೆ. ಅವರು ಎಲ್ಲಿ ಹೋದರು ಅಂತ ನೋಡಲಿಕ್ಕೆ ಬಂದೆ. ಅವರು ಮನೆ ಹತ್ರಕ್ಕೆ ಬರ್ತಾ ಇದ್ದಾರೆ. ನನಗೊಂದು ಕಟ ಹುಲ್ಲಾಗಬೇಕು. ಹುಲ್ಲಿದು ಅಭಾವ ಮತ್ತೆ ಶುರುವಾಗಿದೆ. ಏನಂದರೆ ಒಂದು ಕಡೆ ಸುಮಾರು ಹುಲ್ಲುಂಟು, ಅದು ಅಲ್ಲಿ ಈಗ ಹುಲ್ಲು ಹರಿದು ಬೇಡ ಅಂತ ಹೇಳಿದ್ದಾರೆ ಅಪ್ಪ. ಹಾಗಾಗಿ ಎಲ್ಲೆಲ್ಲಿ ಉಂಟು ಅಲ್ಲಲ್ಲಲ್ಲಿ ಒಂದೊಂದೊಂದು ಕಡೆ ಅಂಡಮಾನ್ ನಿಕೋಬಾರ್ ಮಾಡೋದು. ಮೊದಲೆಲ್ಲ ಹೇಗೆ ಅಂದರೆ ನೀಟ್ ಇಲ್ಲಿಂದ ಕಂಟಿನ್ಯೂ ಆದರೆ ಆ ತುದಿ ತನಕ ಹಾಗೆ ಹೋಗ್ತಿದ್ದದ್ದು. ಇವಾಗ ಎಲ್ಲೆಲ್ಲಿ ಹುಲ್ಲುಂಟು ಅಲ್ಲಲ್ಲಿ ಹಿರಿದು. ಅಪ್ಪನ ಹತ್ರ ಕೇಳಿದವರು ಹೇಳ್ತಾರೆ, ನಿಂಗೆ ಎಲ್ಲಿ ಆಗ್ತದೆ ಅಲ್ಲಿ ಹೋಗಿ ಹಿರಿ ಅಂತ. ಮತ್ತು ಹುಲ್ಲು ಹೊರಿಸಲಿಕ್ಕೆ ಬರುವಾಗ ಹೇಳ್ತಾರೆ, ಇಲ್ಲಿ ಯಾಕೆ ಹಿರಿದದು, ನಿನ್ನ ಹತ್ರ ಅಲ್ಲಿ ಹೇಳಿದ್ದೆಲ್ಲ ಅಲ್ಲಿ ಹಿರಿಬೇಕಿತ್ತು ಅಂತ. ನಾನಂತೂ ಎಲ್ಲಿ ನನಗೆ ಈಸಿ ಆಗ್ತದೆ ಅಲ್ಲಿ ಹಿರಿಯುವುದು. ಹಾಗೆ ದನಗಳು ಇಲ್ಲಿದ್ದಾರೆ ನೋಡಿ, ಪುಟ್ಟಕ್ಕ ಎಲ್ಲಿದ್ದಾಳೆ, ಮಂಗು ಇಲ್ಲಿದ್ದಾಳೆ. ಇವಳು ರಿಟರ್ನ್ ಹೋಗಲಿಲ್ಲಾದರೆ ಸಾಕಿನ್ನು, ಹೀಗೆ ಆಗಿ ಹೋದರೆ ಮನೆಗೆ ಡೈರೆಕ್ಟ್. ಹುಲ್ಲಾಯಿತು ಒಂದು ಕಟ್ಟ. ಅಡಿಕೆ ನೋಡಿ ಎಷ್ಟು ಸಿಕ್ಕಿದೆ, ಒಂದು ಗಿಡದ ಬುಡದಲ್ಲಿ ಇಷ್ಟು ಅಡಿಕೆ ಸಿಕ್ಕಿದೆ. ಅಂದರೆ ಹುಲ್ಲು ಹಿರಿಯುವಾಗ ಸಿಗ್ತದೆ ಇದರದ್ದು ಅಡಿಕೆ. ಕೂರ ಒಬ್ಬ ಇದ್ದ ಹುಲ್ಲು ಹಿರಿಯುವಾಗ. ಕೂರ ಒಂದೊಂಥರ ಫಾಕ್ಸ್ ಹಾಗೆ ಅಲ್ವಾ, ನಂದು ಬಾಲ ಎಲ್ಲ ನೋಡಿ, ಒಂದು ಕೆಳಗೆಲ್ಲ ಇಡುವುದಿಲ್ಲ, ಹೀಗೇ ಇರ್ತದೆ ಬಾಲ. ಟಿಂಕಿದು ರೌಂಡ್ ಅಲ್ಲ ಬಾಲ, ಉದ್ದ ಬಾಲ ಟಿಂಕೆಂಡು. ಕೂರಂಟಿ ಕೂರಂಟಿ ಕೂರಂಟಿ, ಏ ಕೂರಂಟಿ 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 ಕೂರಂಟಿ. ಹೋಗುವ ಮನೆಗೆ. ನಾನು ಹುಲ್ಲಿಂದ ಬಂದು ಒಂದು ಗುಣಿ ಬಜಾವು ಮಾಡಿದೆ, ಯಾಕಂದರೆ ನಾಳೆಗೆ ಈಸಿ ಆಗಲಿ ಅಂತ. ಹುಲ್ಲಿಂದ ಬಂದು ಒಂದು ಗುಣಿ ಬಜಾವು ಮಾಡಿದೆ. ಇನ್ನು ಹತ್ತು ನಿಮಿಷ ಉಂಟು ಹಾಲು ಕರೀಲಿಕ್ಕೆ ಹೋಗಲಿಕ್ಕೆ. ಬೆಳಗ್ಗೆ ರಾಶಿ ಹಾಕಿಟ್ಟಿದ್ದೆ ಬಜಾವು ಎರಡು ಕಡೆ, ಅದನ್ನು ಇವಾಗ ತುಂಬಿಸ್ಕೊಂಡು ಹೋಗ್ತಿದ್ದೇನೆ. ಯಾಕಂದರೆ ಇವತ್ತು ಗಣಿಯವ್ರು ಬರ್ತಿದ್ದಾರೆ, ಇವತ್ತು ಸ್ಯಾಟರ್ಡೆ ಅಲ್ಲ. ಸೊ ನಾಳೆ ಬೆಳಿಗ್ಗೆ ಎದ್ದು ನನಗೆ ಬಜಾವು ಮಾಡಲಿಕ್ಕೇ ಒಂಥರ ಉದಾಸೀನ ಆಗ್ತಿರ್ತದೆ. ಅಂದರೆ ಯಾವುದಾದ್ರೂ ಒಂದು ವರ್ಕ್ ಪೆಂಡಿಂಗ್ ಆಗ್ತದೆ, ಆಗ ನನಗೆ ಆ್ಯಂಗ್ಸೈಟಿ ಎಲ್ಲ ಶುರು ಆಗ್ತದೆ, ವರ್ಕ್ ಆಗಲಿಲ್ಲ ವರ್ಕ್ ಆಗಲಿಲ್ಲ ಅಂತೇಳಿ ಅವರಿಗೆ ಸಹ ಟೆನ್ಷನ್ ಕೊಡ್ತಿರ್ತೇನೆ. ಅದಕ್ಕೋಸ್ಕರ ಮತ್ತು ಅವ್ರು ಬಂದರೆ ಒಂದು ಸ್ವಲ್ಪ ಲೇಝಿ ಆಗ್ತೇನೆ ನಾನು, ವರ್ಕ್ ಮಾಡಲಿಕ್ಕೇ ಹಿಂದೆ ಮುಂದೆ ನೋಡ್ತಾ ಇರ್ತೇನೆ. ಅದಕ್ಕೆ ಈಗಲೇ ಮಾಡಿಟ್ಟದು ನಾಳೆಗೆ ಈಸಿ ಆಗ್ತದೆ ಅಂತ ಹೇಳಿ. ಮತ್ತು ನಾಳೆ ಎಲ್ಲಿಗೆ ಸಹ ಹೋಗಲಿಕ್ಕಿಲ್ಲ, ಆದರೆ ಇದೊಂದು ವರ್ಕ್ ಇಲ್ಲಾದರೆ ನಾಳೆ ಒಂದು ವೇಳೆ ವ್ಲಾಗ್ ಅಪ್ಲೋಡ್ ಲೇಟ್ ಆದರೆ ನನಗೆ ಬಚಾವ್ ಮಾಡಬೇಕು ಅಂತ ಟೆನ್ಷನ್ ಇರೋದಿಲ್ಲಲ್ಲ, ಹಾಗೆ ಈಗಲೇ ಹೋಗಿ ಮನೆಗೆ ಇಟ್ಟುಬಿಡುವ. ಇನ್ನು ಹೋಗಿ ಹಾಲು ಕರೆದು ಡೈರಿ ಕೊಂಡೋಗಬೇಕು.
ತುಜಿ ಕಾಂಕ್ ಕಾಂಕ್ ತುಜಿ ಆಯ್ತು ಮೇಲೆ.
ಹ್ಞೂ, ಆಯ್ತು ಆಯ್ತು.